ಕೋಟಿಗಟ್ಟಲೆ ಹಣ ಮಾಡಿಕೊಂಡು ಸರ್ಕಾರಕ್ಕೆ GST ಕಟ್ಟದೆ ಯಾಮಾರಿಸ್ತಾ ಇರುವಂತಹ ಸಾವಿರಾರು ಜನ ತಗ್ಲಾಕೊಂಡಿದ್ದಾರೆ. ಇವ್ರು ತಗ್ಲಾಕೊಂಡಿದ್ದು ಹೇಗೆ ಅಂದ್ರೆ, ಗೂಗಲ್ ಪೇ, ಫೋನ್ ಪೇ ಏನು UPI IDಗಳ ಮುಖಾಂತರ ಏನು ಪೇ ಮಾಡ್ತಾ ಇದ್ದಾರಲ್ಲ, ಅದರಿಂದಾಗಿ ತಗ್ಲಾಕೊಂಡಿದ್ದಾರೆ. ಸರ್ಕಾರಕ್ಕೆ 140 ಕೋಟಿಯನ್ನ ಕಟ್ಟದೇನೆ ಸಿಕ್ಕಾಕೊಂಡಿದ್ದಾರೆ. ಈಗ ಇದನ್ನ ಸರ್ಕಾರ ನೋಟಿಸ್ ಜಾರಿ ಮಾಡಿ ಕಟ್ಟಿಸೋ ವ್ಯವಸ್ಥೆಯನ್ನ ಮಾಡಿಸ್ತಾ ಇದೆ. ನೀವು ಅಚ್ಚರಿ ಪಡ್ಲೇಬೇಕು, ಇವರೆಲ್ಲ ಯಾರು ಅಂದ್ರೆ ಬೀದಿ ಬದಿ ವ್ಯಾಪಾರಿಗಳು. ನಾವ್ ಅನ್ಕೋತೀವಿ ಪಾನಿಪುರಿ ಮಾರೋರು ಅಥವಾ ಯಾವ್ದೋ ಒಂದು ಸಣ್ಣ ಪುಟ್ಟ ಐಟಮ್ ಮಾರೋರು ಎಷ್ಟು ಹಣ ಮಾಡ್ಬೋದು ಅಂತ. ಆದ್ರೆ ಈ ರೀತಿಯ ವ್ಯಾಪಾರಿಗಳು ಸೇರಿ GST bill ಅನ್ನ ಕಟ್ಟದೇನೆ, ಅಂದ್ರೆ GST register ಮಾಡ್ಕೊಳ್ದೇನೆ 14,000 ಜನ ವರ್ಷಕ್ಕೆ 40 ಲಕ್ಷದ ವಹಿವಾಟು ಮಾಡ್ತಾ ಇರುವಂತವ್ರು ತಗ್ಲಾಕೊಂಡಿದ್ದಾರೆ. ಇವರು ಒಂದೊಂದು ಲಕ್ಷ ರೂಪಾಯಿಯನ್ನ GST ಕಟ್ಟಬೇಕು ಅಂತ ಈಗ ನೋಟಿಸ್ ಅನ್ನ ಜಾರಿ ಮಾಡಿದೆ. ಹಾಗಾಗಿನೇ ಎಲ್ಲರೂ ಕೂಡ ಈಗ ತಲೆ ಕೆಡಿಸ್ಕೊಂಡು ತಮ್ಮ ಏನು ಗೂಗಲ್ ಪೇ, ಫೋನ್ ಪೇ ಏನಿತ್ತು ಅದನ್ನ ಸೈಡ್ಗಿಟ್ಟು ಎಲ್ಲ ಕ್ಯಾಶ್ ಕೊಡಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ದಾರೆ ಕೆಲವರು. ಯಾರ್ಯಾರಿಗೆಲ್ಲ ನೋಟಿಸ್ ಬಂದಿದೆಯೋ ಅವರು. ಇನ್ನು ಇನ್ನೊಂದಷ್ಟು ಜನ ಅಯ್ಯೋ ಈ ರೀತಿ ಗೂಗಲ್ ಪೇ, ಫೋನ್ ಪೇ ಮಾಡಿಸ್ಕೊಂಡ್ರೆ ನೋಟಿಸ್ ಬರುತ್ತೆ ಅಂತ ಭಯ ಬಿದ್ದು ಕ್ಯಾಶ್ ಕೊಡಿ ಅಂತ ಕೇಳೋದಕ್ಕೆ ಶುರು ಮಾಡಿದ್ದಾರೆ. ರಾಜ್ಯದ 150 ವ್ಯಾಪಾರಿಗಳು ತಲಾ 2 ಕೋಟಿಗೂ ಅಧಿಕ ಹಣವನ್ನ ಸ್ವೀಕರಿಸಿದ್ದಾರೆ. ಆದ್ರೆ ಇದಕ್ಕೆ GST ಕಟ್ಟಿಲ್ಲ. ಇದಕ್ಕೆ ಸರ್ಕಾರ ಸರಿಯಾಗಿ ಬೆಂಡೆತ್ತೋಕೆ ಶುರು ಮಾಡಿದೆ. ಸರ್ಕಾರಕ್ಕೆ ನೂರಾರು ಕೋಟಿ ನಷ್ಟ ಮಾಡ್ತಾ ಇದ್ದಾರೆ ಇವರು. ಆ ಕಾರಣಕ್ಕೆ 20 ಲಕ್ಷ ಹಣವನ್ನ ವಾರ್ಷಿಕವಾಗಿ ಗಳಿಸ್ತಾ ಇರುವಂತ 50,000 ವ್ಯಾಪಾರಿಗಳಿದ್ದಾರೆ. 40 ಲಕ್ಷ ಹಣವನ್ನ ವಾರ್ಷಿಕವಾಗಿ ಗಳಿಸ್ತಾ ಇರುವಂತ 14,000 ವ್ಯಾಪಾರಿಗಳಿದ್ದಾರೆ. ಇನ್ನು ವಾರ್ಷಿಕವಾಗಿ 80 ಲಕ್ಷ ಗಳಿಸ್ತಾ ಇರುವಂತ 900 ವ್ಯಾಪಾರಿಗಳಿದ್ದಾರೆ. 2 ಕೋಟಿ ಗಳಿಸ್ತಾ ಇರುವಂತ 150 ವ್ಯಾಪಾರಿಗಳಿದ್ದಾರೆ. ಈ ಒಂದು ವ್ಯಾಪಾರದ ಭರಾಟೆಯಲ್ಲಿ ಸರ್ಕಾರಕ್ಕೆ ಟ್ಯಾಕ್ಸೇ ಕಟ್ಟದೇನೆ ಯಾಮಾರಿಸ್ತಾ ಇರುವಂತವರಿಗೆ ಈಗ ನೋಟಿಸ್ ಜಾರಿಯಾಗಿದೆ. ಇಲ್ಲಿ 80% ಪೈಕಿ ವ್ಯಾಪಾರಿಗಳು ಬೆಂಗಳೂರಿನ ರಾಜಧಾನಿ ವ್ಯಾಪ್ತಿಯಲ್ಲೇ ಇದ್ದಾರೆ. ಅಂದ್ರೆ ಸಿಕ್ಕಾಪಟ್ಟೆ ದುಡಿತಾ ಇದ್ದಾರೆ, ಆದ್ರೆ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನ ಕಟ್ತಾ ಇಲ್ಲ. ಈಗ ಸರ್ಕಾರ ಸರಿಯಾಗಿ ಬೆಂಡೆತ್ತಾ ಇದೆ, ಟ್ಯಾಕ್ಸ್ ಅನ್ನ ಕಟ್ಟಿ, ಇಲ್ಲ ಅಂತ ಹೇಳಿದ್ರೆ ನಿಮ್ ಮೇಲೆ ಗ್ಯಾರಂಟಿ ಕ್ರಮ ತಗೋತೀವಿ ಅಂತ ಹೇಳ್ತಾ ಇದೆ. ಈಗ ವ್ಯಾಪಾರಿಗಳು ಕೂಡ ಚಿಲ್ಲರೆ ಏನು ಗೂಗಲ್ ಪೇ, ಫೋನ್ ಪೇ ಮಾಡಿಸ್ಕೊಳ್ಳೋದಕ್ಕಿಂತ ಕ್ಯಾಶ್ ಕೊಡಿ ಅಂತ ನಿಮ್ಗೆ ಯಾರಾದ್ರೂ ಕೇಳ್ತಿದ್ದಾರೆ ಅಂತ ಹೇಳಿದ್ರೆ, ಗಾಬರಿ ಬಿದ್ದಿದ್ದಾರೆ ಅಂದ್ರೆ ಅವರು GST ಅನ್ನು ಕಟ್ತಾ ಇಲ್ಲ. ಅವರು ಕಟ್ಟಿದ್ರೆ ಮಾತ್ರ ಅವರಿಗೆ ಸರ್ಕಾರ ಮುಂದಿನ ದಿನಗಳಲ್ಲಿ ಸುಮ್ಮನೆ ಬಿಡುತ್ತೆ, ಇಲ್ಲಾಂದ್ರೆ ಗ್ಯಾರಂಟಿ ಅವರಿಗೆ ಕ್ರಮ ತಗೊಳ್ಳೋ ಕೆಲಸ ಸರ್ಕಾರ ಮಾಡುತ್ತೆ.